ಸುವೆ.
ಮುಮ್ಮಾಳಿ ಒಳಗೆ ಸುಳುವ ಕಾಯುವ ನಿಮ್ಮ ವಾಲೆ ಬೆಳಕಲ್ಲೇ ಮಗನೇ ಸುವೆ.
ಮುಮ್ಮಾಡಿ ಒಳಗೆ ಸುಳುವ ಕಾಯವ ನಿಮ್ಮ ವಾಲೆ ಬೆಳಕಲ್ಲೇ ಮಗನೇ ಸುವೆ.
ವಾಲೆ ಬೆಳಕಲ್ಲೇ ಮಗನದ ಜೋಗಳ ಪಾಡೆ ಜ್ಯೋತಿ ಎಣ್ಣಿಗಳ ಎರಿ ಬಂದೆ ಸುವೆ.
ವಾಲೆ ಬೆಳಕಲ್ಲೇ ಮಗನಿದ ಜೋಗಳ ಪಾಡೆ ಜ್ಯೋತಿ ಎಣ್ಣಿಗಳ ಎರಿಬನ್ನೆ ಸುವೆ.
ಎಣ್ಣೆ ಎರಡಾರೋ ಪುಣ್ಯವು ನಿಮಗಾಗಲೇ, ನಿಮಗಾದರೂ ನಿಮ್ಮ ಗುರವಿಗೆ ಸುವೆ.
ಎಣ್ಣೆ ಎರೆದಾರೆ ಪುಣ್ಯವು ನಿಮಗಾಗಲೇ, ನಿಮಗಾದರೂ ನಿಮ್ಮ ಗುರವಿಗೆ ಸುವೆ.
ನಿಮಗಾದರೂ ನಿಮ್ಮ ಗುರವಿಗಾಗಲಬಹುದು, ಮೇಲಿನ ಗಿರಿರಾಯ ದೊರಿಕಾಯೋ ಸುವೆ.
ನಿಮಗಾದರೂ ನಿಮ್ಮ ಗುರವಿಗಾಗಲಬಹುದು, ಮೇಲಿನ ಗಿರಿರಾಯ ಗರಿಕಾಯೋ ಸುವೆ.
ಕರಿಕಿ ಹುಟ್ಟದ ಮುಂದ ಕಂಕಣ ಕಟ್ಟದ ಮುಂದ ತಾನೇ ಹುಟ್ಟಿದನೋ ಬಸವಯ್ಯ, ತಾನೇ ಹುಟ್ಟಿದನೋ ಬಸವಯ್ಯ.
ತಾನೇ ಓಟಿದನೋ ಬಸವಯ್ಯ, ತಾನೇ ಓಟಿದನೋ ಬಸವಯ್ಯ.
ತಾನೇ ಹುಟ್ಟಿದನೋ ಬಸವಯ್ಯನ ಪಾದಕ್ಕೆ ಶಾಲೆ ನೋಟವರ ಶರಣೆಂದ, ಶಾಲೆ ನೋಟವರ ಶರಣೆಂದ.
ಸಾಲೆ ನೋಟವರ ಶರಣೆಂದೋ, ಶಾಲೆ ನೋಟವರ ಶರಣೆಂದೋ.
ಶಾಲೆ ನೋಟವರ ಶರಣೆಂದು ಹೋಗುವಾಗ ಇವಳ್ಯಾರೇ ಮಗಳೇ ಸೊಸಿಯಾರೇ, ಇವಳ್ಯಾರೇ ಮಗಳೇ ಸೊಸಿಯಾರೇ.
ಇವಳ್ಯಾರೇ ಮಗಳೇ ಸೊಸಿಯಾರೇ, ಇವಳ್ಯಾರೇ ಮಗಳೇ ಸೊಸಿಯಾರೇ.
ಊರ ಗೌಡನ ಮಗಳು ಮುಮ್ಮಡಿಕಾರನ ಸೊಸೆ, ದಂಡಿಗ ಮಾನವರ ಕಿರುಗಂಗೆ, ದಂಡಿಗ ಮಾನವರ ಕಿರುಗಂಗೆ.
ದಂಡಿಗ ಮಾನವರ ಕಿರುಗಂಗೆ, ದಂಡಿಗ ಮಾನವರ ಕಿರುಗಂಗೆ.
ಹುತ್ತದ ಮಣ್ಣ ತಂದ ತೀಡಿಯ ಬಸವನ ಮಾಡಿ ಎತ್ತನ್ನಾದೀರೋ ಬಸವಯ್ಯ, ಎತ್ತನ್ನಾದೀರೋ ಬಸವಯ್ಯ.
ಎತ್ತೆನ್ನಾದೀರೋ ಬಸವಯ್ಯ, ಎತ್ತೆನ್ನಾದೀರೋ ಬಸವಯ್ಯ.
ಎತ್ತನ್ನಾದೀರೋ ಬಸವಯ್ಯನ ಪಾದಕ್ಕೆ ಶಾಲೆ ನೋಟವರ ಶರಣೆಂದ, ಶಾಲೆ ನೋಟವರ ಶರಣೆಂದ.
ಶಾಲೆ ನೋಟವರ ಶರಣೆಂದೋ, ಶಾಲೆ ನೋಟವರ ಶರಣೆಂದೋ.
ಶಾಲೆ ನೋಟವರ ಶರಣೆಂದು ಹೋಗುವಾಗ ಇವಳ್ಯಾರೇ ಮಗಳೇ ಸೊಸಿಯಾರೇ, ಇವಳ್ಯಾರೇ ಮಗಳೇ ಸೊಸಿಯಾರೇ.
ಇವಳ್ಯಾರೇ ಮಗಳೇ ಸೊಸಿಯಾರೇ, ಇವಳ್ಯಾರೇ ಮಗಳೇ ಸೊಸಿಯಾರೇ.
ಗೌಡನ ಮಗಳ ಉಮ್ಮಳಿಕಾರನ ಸೊಸೆ, ದಂಡಿಗ ಮಾನವರ ಕಿರುಗಂಗೆ, ದಂಡಿಗ ಮಾನವರ ಕಿರುಗಂಗೆ.
ದಂಡಿಗ ಮಾನವರ ಕಿರುಗಂಗೆ, ದಂಡಿಗ ಮಾನವರ ಕಿರುಗಂಗೆ. ತಿಥಿ ಪೋಗು.
ಹೋಗಿ.